Sir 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 please sir sir sir.
ಹೋಳಿಗೆ ಮಾಡಾಕಿದ್ರೆ ಎಲ್ರಿಗೂ
Sir sir ಈ ಸೈಡ್ ಸರ್. Sir sir sir.
ಈ ಕಡೆ ತಿರ್ಗಿ ಅಲ್ಲಿ ನೋಡಿ.
ಅಣ್ಣ, ಕೈ ಹಿಂದೆ ಹಿಂದೆ ಒಂಚೂರು ಹಿಂದೆ ಅಣ್ಣ, ಒಂಚೂರು.
ಸ್ವಲ್ಪ ಒಂಚೂರು ಒಂಚೂರು.
ಅಣ್ಣ ಅಣ್ಣ, ಲೈಟ್ ಬರ್ತಾ ಐತಣ್ಣ. Sir sir side sir.
ನಿನಗಮ್ಮ ಇದು.
ನಿಮಗೆ ನಿಮಗೆ.
ಅಣ್ಣ, ಒಂಚೂರು ಸ್ವಲ್ಪ ಆ ಕಡೆ, ಇನ್ನೂ ಸ್ವಲ್ಪ ಆ ಕಡೆ. ಅಲ್ಲಿ ಅವ್ರ ಕ್ಯಾಮ್ರಾ ಅಡ್ಡ ಬರ್ತದೆ ಸರ್. ನೀವು ಒಂದು ಸ್ವಲ್ಪ ಸೈಡ್ ಬನ್ನಿ ಸರ್. ಸರ್, ಅಜ್ಜಿ ಕಾಣಿಸ್ತಿಲ್ಲ, ಸೈಡ್ ಬನ್ನಿ.
Sir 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 ಈ ಸೈಡ್ ಸರ್.
ಮೇಡಮ್.
Okay sir.
ಒಳ್ಳೇದಾಗಲಮ್ಮ ನಿನ್ಗೆ.
ನಿಮ್ಗೆ ಒಳ್ಳೇದಾಗ್ಲಿ. ನೀವು ರಾಜಕೀಯ ಹಾಕ್ಯಾರ, ದೇಶಕ್ಕೆ ಹಾಕ್ಯಾರಿ. ಸುಮ್ಮ ಅಟ್ಟ ಬಡತ್ರಿ ಸುಟ್ಟಟ್ಟಿ ಊರಿಗೆ ಅಟ್ ಹಾಕ್ಯಾನ್ರಿ. ನಿಮ್ದು ಹಂಗೆ ಬೆಳೀಲ್ರಿ. ನೀವು ಮನಗನ ನಿಮ್ಮ ಮ್ಯಾಲೆ ಯಾವತ್ತು
ಅವ್ರು ಹೇಳಿದ್ದೇನಂದ್ರೆ, ನೀವು ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಾ ಇದ್ದೀರಾ, ನಾನ್ ಬರೀ ಸುತ್ತಟ್ಟಿಗೆ ಅಷ್ಟೇ.
ಮ್ಯಾಲ ಆಗಲ್ರಿ ಕೈಯ. ಮತ್ತು ಹಿಂಗೆ ಬೆಳೀಲ್ರಿ, ಮತ್ತು ಹಿಂಗೆ ಒಟ್ಟ ಒಟ್ಟ ಬೆಳೀಲ್ರಿ.
ಯಾವ ಊರು?
ಸುಟ್ಟಟ್ಟಿ, ರಾಯಬಾಗ್ ತಾಲೂಕು.
ತಾಯಿ ಬಿ ಬೆಳೀಲ್ರಿ. ಅವ್ರದ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ, ನಿಮ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ.
ದೇವ್ರ ಕಡೆ ಬೇಡ್ಕೊಳ್ಳೋದಂದ್ರೆ ನಿಮ್ಗೆ ಏನೋ ರಾಜಕಾರಣ ಕಟ್ಟಿ ಬರಬಾರ್ದು.
ಕಂಟಕ ಬರಬಾರ್ದು ಅಂತ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಅದಾಳ್ರಿ ಹಾದಿ ಮ್ಯಾಗ.
ಅದಕ್ಕೆ ಊಟ ಹಾಕಿದ್ದು.
ಏನು ಬರಬಾರ್ದು ಬೇಡ್ಕೊಂಡ್ರಿ, ರೊಕ್ಕ ಬರವಲ್ಲು ರೊಕ್ಕ ಬರವಲ್ಲು ಅನ್ನಕತ್ತಾರೆ ಎಲ್ಲರೂ. ನಮ್ಮ ಮನುಷ್ಯನಾಗ ಬೇಡ್ಕೊಂಡ್ರಿ. ನಮ್ಮ ಸಿದ್ದರಾಮ ಸ್ವಾಮಿಗೆ ಇದು ಏನ ಆಗಬಾರ್ದು ರೀ, ಮಾತಾಡಕ್ಕೆ ಭೀ ಬರೋದಿಲ್ಲ ರೀ ನಂಗೆ. ಮತ್ತು ಏನ್ ಆಗಬಾರ್ದು, ರಾಜಕ್ಕೆ ಹಿಂಗೆ ಅಳ್ಕೋತ ಹೋಗಲಿ, ಅವ್ರ ಕೈ ಯಾವತ್ತು ಮ್ಯಾಲೆ ಇರಲಿ, ನಮ್ಗೆ ಹಿಂಗೆ ಕೊಡಲಿ. ಅವ್ರದಿಂದ ನಾವು ಇನ್ಕ ತನಕ ಬದುಕಿದೀವಿ. 20,000 ರೂಪಾಯಿ ಬಂದ್ರೆ ರೀ ಎಲ್ಲ ದಾನ ಮಾಡಿಬಿಟ್ರಿ.
ಎಲ್ಲ ದಾನ ಮಾಡ್ಬಿಟ್ಟ.
ಹೋಳಿಗೆ ಮಾಡಿ ಅಂತ ಕಡೆಗೆ ಹೋಳಿಗೆ ಮಾಡಿ ಬರೋದಿಲ್ಲ ಬರೋದಿಲ್ಲ ಅಂದರು. ಅಂತ ಬರ್ದ್ರ ಕೈ ಇರ್ಲಿ ಬಿಡ್ಲಿ ಅಂತ ಹೇಳಿ.
ಏ ಬರ್ತದೆ ಬರ್ತದೆ.
ಏ ಬಿಡೋದಿಲ್ಲ ಅಮ್ಮ.
ನಾವು ಇರೋವರೆಗೂ ಬರ್ತದೆ.
ನೀವು ಯಾವತ್ತು ಯಾವತ್ತು ಇರಬೇಕ್ರಿ.
ನಮ್ಮ ಸರ್ಕಾರ ಇರೋವರೆಗೂ ಬರ್ತದೆ. ಯಾವಾಗಲೂ ಇದ್ರೆ ಯಾವಾಗಲೂ ಇರ್ತದೆ.
ನಾವು ಆದ್ಮೇಲೆ ಧ್ಯಾನ ಹೋಗೋದಕ್ರ ನಮಗೆ ಇರೋದು ಇರ್ಬೇಕು ನೋಡ್ರಿ. ನಿಮ್ದೆಲ್ಲ ಚಲೋ ಆಗ್ರಿ, ರಾಜಕೀಯ ಮಾಡ್ಯಾರಿ ನೀವು, ರಾಜಕೀಯ ಹಿಂಗೆ ಅಳ್ಕೋತ ಹೋಗ್ರಿ, ನಿಮ್ದೆಲ್ಲ ರಾಜಕೀಯ ಅಳ್ಕೋತ ಹೋಗ್ರಿ.
ನಮ್ಮೂರ್ ದೇವಸ್ಥಾನಕ್ಕರ ಬೇಡ್ಕೊಂಡ್ ದಿವ್ಸ ಮರ್ದಿವ್ಸ ಮುಂಜಾನೆ ಮೆಸೇಜ್ ಬಂದ್ರಿ.
2000 ಹಾಕಿದ್ದು.
ಹಾಂ, ಅದು ಮರುದಿನ ಬಂತ್ರಿ ಮೆಸೇಜ್. ಮೊಮ್ಮಗ
ದುಡ್ಡು ಬರ್ಲ್ರಿ, ನಾವು 5 ಮಂದಿ ಮುತ್ತೈದೆಯರ್ ಮಾಡ್ತೇವಿ, ನೀನ್ ಉಡಿ ತುಂಬತ್ತೇವೆ ಅಂತ ಹೇಳಿ.
ಕುರುಬ್ರಿ, ಕುರಿ ಹಾಲು ಉಂಡವ್ರಿ. ನಮ್ಮ ರಾಜಕ್ಕೆ ಬೆಳಿಲತ್ತಂದು ನಾವು ಲಕ್ಷ್ಮಿ ಬೇಡ್ಕೊಂತ ನಾವು ಮಾಡಿದೇವ್ರಿ. ಕುರಿ ಹಾಲು ಉಂಡವ್ರಿ ನಾವು.
ಎಲ್ರಿಗೂ ನಮಸ್ಕಾರ.